ಬಲ್ಗಾಟಾಗದೆ ರಮೇಶ್. ಗಜಮುಖದವಗೆ ಗಣಪಗೆ ಆರತಿ ಎತ್ತಿರೆ ಶಂಭೋ ಗಜಮುಖದವಗೆ. ತದಿತೈತಕ ಜಣತೈತಕ ತದಿತೈತಕ ಜಣಿತೈತಕ ತದಿತೈತಕ ತಕ್ಕಿಟಿಗಡ ತೊಂಕಿಟಿಗಡ ತಕ್ಕಿಟಿಗಡ ತೊಂಕಿಟಿಗಡ ತದಿತೈತಕ ಜಣತೈತಕ ಜಣತೈತಕ ತಯತೋ ಝಣಂ ತಗ ಜಂ ತಗ ಜಂ ತಗ ಝ ತದ ಜಣ ಧೋಂ ತತ ಜಣ ಧೈ ತತ ಜಣ ಧೈ ತತ ಜ ಧೀ ತತ ಜಣ ಧೋಂ ತತ ಜಣ ಧೈ ತತ ಜ ತತಿ ತೈ ತಕ ಜಣ ತೈ ತಕ ತತಿ ತೈ ತಕ ಜಣ ತೈ ತತಿ ತೈ ತಕ ತತಿ ತೈ ತಕ್ಕಿಟಿಗಡ ತೊಂಕಿಟಿಗಡ ತಕ್ಕಿಟಿಗಡ ತೊಂಕಿಟಿಗಡ ತಕ್ಕಿಟಿಗಡ ತೊಂಕಿಟಿಗಡ ತಕ್ಕಿಟಿಗಡ ತೊಂ ತತಿ ತೈ ತಕ ಜಣ ತೈ ತಕ ತಯತೋ ಝಣಂ ತಗ ಜಂ ತಗ ಜಂ ತಗ ಝ. ಭಲೈ ಮಾನುಷನಿ ಹೀಗೆ ಬಾ ಮತ್ತು ಹೀಗೆ ಬಾ. ಈಗ ಬಂದವರು ಧಾರು ಧಾರೆಂದು ಕೇಳುವ ಮನುಷ್ಯ ನೀನು ದಾರು, ನಿನ್ನ ಪೆಸರನ್ನು ಸಾರು. ಭಲೈ ಸಾರಥಿ, ನನ್ನನ್ನು ಅದಾರೆಂದು ಕೇಳುತ್ತೀಯಲ್ಲವೇ? ಈ ಸೃಷ್ಟಿಯೊಳು ಅಧಿಕವಾಗಿ ಮೆರೆಯುವ ಧಾರಾಪುರನಾಳುವ ಮಾರ ಭೂಪಾಲ ಪುತ್ರ ಧೀರ ಕರಿರಾಜ ಭೂಪತ್ತಮನೆಂದು ತಿಳಿ. ಸಾರಥಿ ಸಕಲ ಗುಣಮತಿ. ಭಲೈ ಸಾರಥಿ, ಈ ರಂಗಸ್ಥಳಕ್ಕೆ ಬಂದ ಕಾರಣವೇನೆಂದರೆ ಎನ್ನ ಮಂತ್ರಿಗಳು ಅತಿ ಶ್ರೇಷ್ಠ ಮಂತ್ರಿಯನ್ನು ಕರೆ ತರುವನಾಗಿ. ಸಾರಥಿ ಸಕಲ ಗುಣಮತಿ. ನಮೋ ನಮೋ ರಾಜ ಭಾಸ್ಕರ ತೇಜ, ನಿನಗೆ ಮಂಗಳವಾಗಲಿ ಮಂತ್ರಿ ಕಾರ್ಯಸ್ವತಂತ್ರಿ. ಮಹಾಪ್ರಭು, ನನ್ನನ್ನು ಕರೆಸಿದ ಅಭಿಪ್ರಾಯವನ್ನು ಹೇಳುವರಾಗಿ. ಮಂತ್ರಿಯೇ, ಸರ್ವರು ಪ್ರಜೆಗಳು ನಮ್ಮ ಕಪ್ಪ ಕಾಣಿಕೆಯನ್ನು ತಂದು ಒಪ್ಪಿಸುವರೇ. ಮಂತ್ರಿ ಕಾರ್ಯಸ್ವತಂತ್ರಿ. ಮಹಾಪ್ರಭು, ಸರ್ವರು ಶಿವನ ಸ್ಮರಣೆಯಿಂದ ಕಪ್ಪ ಕಾಣಿಕೆಯನ್ನು ತಂದು ಒಪ್ಪಿಸುವರೇ. ರಾಜ ದಿನಮಣಿ ತೇಜ. ತದನೇನ ತದನೇನ ಭೂಲೋಕದಲ್ಲಿ ಅನ ತದಿ ತೈ ತಕ ಜಣ ತೈ ತಕ ಜಣ ತೈ ತಕ ತಕ್ಕಿಟಗಡ ತೋಂಕಿಟಗಡ ತಕ್ಕಿಟಗಡ ತೋಂಕಿಟ ತತಿ ತೈ ತಕ ಜಣ ತೈ ತ ತಯತೋ ಝಣಂ ತಗ ಜಂ ತಗ ಜಂ ತಗ ಝ.
ಬಲ್ಗಟ್ಟಾಗದೆ ರಮೇಶ್. ಗಜಮುಖದವಗೆ ಗಣಪಗೆ ಆರತಿ ಎತ್ತಿರೆ ಶಂಭೋ ಗಜಮುಖದವಗೆ. ತದಿತೈ ತಕ ಜಣತೈ ತಕ ತದಿತೈ ತಕ ಜಣತೈ ತಕ ತದಿತೈ ತಕ ತಕ್ಕಿಟಿಗಡ ತೊಂಕಿಟಿಗಡ ತಕ್ಕಿಟಿಗಡ ತೊಂಕಿಟಿಗಡ ತದಿತೈ ತಕ ಜಣತೈ ತಕ ಜಣತೈ ತಕ ತಯತೋ ಝಣಂ ತಗ ಜಂ ತಗ ಜಂ ತಗ ಝ ತದ ಜಣ ಧೋಂ ತತ ಜಣ ಧೈ ತತ ಜಣ ಧೈ ತತ ಜ ಧೀ ತತ ಜಣ ಧೋಂ ತತ ಜಣ ಧೈ ತತ ಜ ತತಿ ತೈ ತಕ ಜಣ ತೈ ತಕ ತತಿ ತೈ ತಕ ಜಣ ತೈ ತತಿ ತೈ ತಕ ತತಿ ತೈ ತಕ್ಕಿಟಿಗಡ ದೊಂಕಿಟಿಗಡ ತಕ್ಕಿಟಿಗಡ ದೊಂಕಿಟಿಗಡ ತಕ್ಕಿಟಿಗಡ ದೊಂಕಿಟಿಗಡ ತಕ್ಕಿಟಿಗಡ ದೊಂ ತತಿ ತೈ ತಕ ಜಣ ತೈ ತಕ ತಯತೋ ಝಣಂ ತಗ ಜಂ ತಗ ಜಂ ತಗ ಝ. ಭಲೈ ಮಾನುಷನಿ ಹೀಗೆ ಬಾ ಮತ್ತು ಹೀಗೆ ಬಾ. ಈಗ ಬಂದವರು ಧಾರು ಧಾರೆಂದು ಕೇಳುವ ಮನುಷ್ಯ ನೀನು ದಾರು, ನಿನ್ನ ಪೆಸರನ್ನು ಸಾರು. ಭಲೈ ಸಾರಥಿ, ನನ್ನನ್ನು ಅದಾರೆಂದು ಕೇಳುತ್ತೀಯಲ್ಲವೇ? ಈ ಸೃಷ್ಟಿಯೊಳು ಅಧಿಕವಾಗಿ ಮೆರೆಯುವ ಧಾರಾಪುರನಾಳುವ ಮಾರ ಭೂಪಾಲ ಪುತ್ರ ಧೀರ ಕರಿರಾಜ ಭೂಪತ್ತಮನೆಂದು ತಿಳಿ. ಸಾರಥಿ ಸಕಲ ಗುಣಮತಿ. ಭಲೈ ಸಾರಥಿ, ಈ ರಂಗಸ್ಥಳಕ್ಕೆ ಬಂದ ಕಾರಣವೇನೆಂದರೆ ಎನ್ನ ಮಂತ್ರಿಗಳು ಅತಿ ಶ್ರೇಷ್ಠ ಮಂತ್ರಿಯನ್ನು ಕರೆ ತರುವನಾಗಿ. ಸಾರಥಿ ಸಕಲ ಗುಣಮತಿ. ನಮೋ ನಮೋ ರಾಜ ಭಾಸ್ಕರ ತೇಜ, ನಿನಗೆ ಮಂಗಳವಾಗಲಿ ಮಂತ್ರಿ ಕಾರ್ಯಸ್ವತಂತ್ರಿ. ಮಹಾಪ್ರಭು, ನನ್ನನ್ನು ಕರೆಸಿದ ಅಭಿಪ್ರಾಯವನ್ನು ಹೇಳುವರಾಗಿ. ಮಂತ್ರಿಯೇ, ಸರ್ವರು ಪ್ರಜೆಗಳು ನಮ್ಮ ಕಪ್ಪ ಕಾಣಿಕೆಯನ್ನು ತಂದು ಒಪ್ಪಿಸುವರೇ. ಮಂತ್ರಿ ಕಾರ್ಯಸ್ವತಂತ್ರಿ. ಮಹಾಪ್ರಭು, ಸರ್ವರು ಶಿವನ ಸ್ಮರಣೆಯಿಂದ ಕಪ್ಪ ಕಾಣಿಕೆಯನ್ನು ತಂದು ಒಪ್ಪಿಸುವರೇ. ರಾಜ ದಿನಮಣಿ ತೇಜ. ತದನೇನ ತದನೇನ ಭೂಲೋಕದಲ್ಲಿ ಅನ ನ ನ ತದಿ ತೈ ತಕ ಜಣ ತೈ ತಕ ಜಣ ತೈ ತಕ ತಕ್ಕಿಟಗಡ ತೋಂಕಿಟಗಡ ತಕ್ಕಿಟಗಡ ತೋಂಕಿಟ ತತಿ ತೈ ತಕ ಜಣ ತೈ ತ ತಯತೋ ಝಣಂ ತಗ ಜಂ ತಗ ಜಂ ತಗ ಝ.